ದರ್ಶನ್ ಬಂದಿದ್ದ ಸಮಯಕ್ಕೆ ನಾಲ್ಕರಿಂದ ಐದು ಅವರ್ ಡಿಫ್ರೆನ್ಸ್ ಇದೆ. ಐದು ಅವರಲ್ಲಿ ಇಪ್ಪತ್ತೈದು ಜನ ಹಣ್ಣುಗಾಯಿ ನೀರ್ಗಾಯಿ ಮಾಡ್ದಂಗೆ ಹೊಡೆದಾರ ಅವನನ್ನ. ಸೊ ಪ್ರತಿಯೊಂದು ಏಟುನು ಡೆತ್ತೆ ಅವ್ರಿಗೆ. ಸೊ ಫೈನಲ್ ನಮಗೆ ಇಲ್ಲಿ ಕೌಂಟ್ ಆಗಿದೇನೋ ಎ ಸಿ ಪಿ ಚಂದನ್ ಮಾಡಿರೋದು, ಈ ಉಸಿರು ನಿಂತೋಯ್ತಲ್ಲ, ಆ ಮಿನಿಟ್ ಮಾತ್ರ ಕೌಂಟ್ ಆಗಿದೆ ಇಲ್ಲಿ. ಈ ಈ ಫೋರ್ ಅವರ್ಸ್ ಟಾರ್ಚರ್ ಏನಿದೆ, due to which the death has caused. So the design of the death ಏನಿದೆ, ಉಸಿರು ಹೋದಾಗ ಆ ಡೆತ್ನ. ಆಮೇಲೆ ಇಲ್ಲಿ ಮಾಧ್ಯಮ ಟ್ರಯಲ್ ನಡೆಸ್ತಾ ಇತ್ತು, ಅಂದ್ರೆ ದರ್ಶನೇ ಆರೋಪಿ, ದರ್ಶನೇ ಆರೋಪಿ ಅಂತ. ಪೊಲೀಸವ್ರಿಗೆ ಏನ್ ಬೇಕಾಗಿದೆ, ನಮಗೆ ಯಾಕೆ ಗುರು ಡಿಬೇಟ್ ಮಾಡೋಣ, ಒಂದ್ ಕಡೆ ಸಿ ಬಿ ಅಂತೇಳಿ ನಮ್ಗೆ ಭಯಡಿಸ್ತಾರೆ, ಆಮೇಲೆ ಮಾಧ್ಯಮ ಆಲ್ರೆಡಿ ಫ್ರೇಮ್ ಮಾಡ್ಬಿಟ್ಟಿದೆ, ಸರಿ ಅವನೇ ಕೊಲೆಗಾರ ಅಂತ ಕಟ್ಟಿಬಿಟ್ರು. ಈಸಿ ಅವ್ರಿಗೆ, ಇನ್ವೆಸ್ಟಿಗೇಷನ್ ಆಫೀಸರ್ಗೆ ನೀವು ಮಾಡಿದ್ ಈಸಿ. ದರ್ಶನ್ ಕೊಲೆ ಮಾಡೋಣ, ದರ್ಶನ್ ಕೊಲೆ ಮಾಡೋಣ ತೋರಿಸ್ತಾ ಅಲ್ಟಿಮೇಟ್ ಆಗಿ ಅವ್ರಿಗೆ ಈಸಿ ಆಯ್ತು. ಜನಗಳ ಮೆಂಡಲ್ ಕೂತಿದ್ದ ಕೊಲೆಗಾರ ಅಂತ ಯಾರೋ ದರ್ಶನ್, ಈಸಿಯಾಗಿ ಏನ್ ಮಾಡಿದ್ರು, ಹೌದು ಇವನೇ ಕೊಲೆ ಮಾಡಿದ್ ಬರೆದ್ರು. ನಮ್ಗೆ ಅದು ಬೇಕಾಗಿಲ್ಲ, ನಿಜವಾಗಿ ಯಾರು ಕೊಲೆ ಮಾಡಿದ್ರು ಅದು ಬೇಕಾಗಿದೆ. ನೂರು ಜನ ಅಪ್ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ ಸರ್, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋ ಒಂದು ನಮ್ಮ ಸಂವಿಧಾನದ ಒಂದು ವ್ಯಾಲ್ಯೂಸ್ ಇದೆ. ಸೊ ಆ ವ್ಯಾಲ್ಯೂಸ್ ಇಟ್ಕೊಂಡಾಗ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ, ಇಲ್ಲಿ ಏನೋ ಅವ್ನು ಕೊಲೆನೇ ಮಾಡಿಲ್ಲ ಅಂತಂದ್ರೆ ದೀಪಕ್ಕು ವಿಡಿಯೋ ಹಾಕಿ ಕಳಿಸ ಮುನಿಗೆ.